ಕಲಿತವರಿಗೆ ಅಮೃತ, ನೆನೆದವರಿಗೆ ನೆರಳು, ಅಂಧರಿಗೆ ದಾರಿದೀಪ, ಅಪ್ಪಿಕೋ ಕನ್ನಡವ. ಇವತ್ತಿನ ವಿಡಿಯೋದಲ್ಲಿ ನಾವು ಕನ್ನಡ ರಾಜ್ಯೋತ್ಸವದ ಪ್ರಾಮುಖ್ಯತೆಯನ್ನು ಕುರಿತು ಅರಿತುಕೊಳ್ಳೋಣ. ಕನ್ನಡ ನನ್ನ ಕನಸು, ಕನ್ನಡ ನನ್ನ ಮನಸ್ಸು, ಕನ್ನಡಿಗನೆಂಬ ಹೆಮ್ಮೆ ಸೊಗಸು. ನಮ್ಮಲ್ಲಿ ಕನ್ನಡವನ್ನು ಉಳಿಸುವುದು, ಎಲ್ಲೆಲ್ಲೂ ಕನ್ನಡವನ್ನು ಬೆಳೆಸುವುದು, ಕನ್ನಡ ನಾಡಿನ ಗರಿಮೆಯನ್ನು ಎಲ್ಲೆಲ್ಲೂ ನಾಡಿನಾದ್ಯಂತ ಸಾರಬೇಕಾಗಿದೆ. ಕನ್ನಡದ, ಕರ್ನಾಟಕದ, ಕರುನಾಡಿನ ಮಹತ್ವವನ್ನು, ಅದರ ಹಿನ್ನೆಲೆಯನ್ನು ಅರಿತುಕೊಳ್ಳೋಣ. November 1, 1956ರಲ್ಲಿ ಏಕೀಕೃತ ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬಂತು. ಈ ಹೊಸ ರಾಜ್ಯವನ್ನ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದರವರು ಉದ್ಘಾಟಿಸಿದರು. ಆಗ ಒಟ್ಟು 19 ಜಿಲ್ಲೆಗಳಿದ್ದವು. ಮೈಸೂರು ಅರಸಮನೆತನದ ರಾಜರಾದ ಜಯಚಾಮರಾಜೇಂದ್ರ ಒಡೆಯರವರು ಮೊದಲ ಈ ಒಂದು ರಾಜ್ಯದ ರಾಜ್ಯಪಾಲರಾದರು. ಪ್ರಥಮ ಮುಖ್ಯಮಂತ್ರಿಯಾಗಿ ಎಸ್ ನಿಜಲಿಂಗಪ್ಪನವರು ಆಯ್ಕೆಯಾದರು. ಬೆಂಗಳೂರು ಅಧಿಕೃತವಾಗಿ ರಾಜಧಾನಿಯಾಯಿತು. ಈ ಏಕೀಕೃತ ಮೈಸೂರಿಗೆ ಮೈಸೂರು ಎಂದು ಹೆಸರಿಸಿದ್ದು ಕನ್ನಡಿಗರಿಗೆ ಸರಿಬೀಳಲಿಲ್ಲ. ಏಕೆಂದರೆ ಇದರ ರಾಜಕೀಯ, ಇಲ್ಲಿನ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಹಿನ್ನೆಲೆಗಳನ್ನು ಆಧರಿಸಿ ಮೈಸೂರಿಗೆ ಕರ್ನಾಟಕ ಎಂದು ನಾಮಕರಣ ಮಾಡಬೇಕೆಂಬುದು ಜನರ ಬೇಡಿಕೆಯಾಗಿತ್ತು. ಅದಕ್ಕಾಗಿ ಪ್ರತಿಭಟನೆ, ಹೋರಾಟಗಳು ಪ್ರಾರಂಭವಾದವು. ಅಲ್ಲದೆ ಅಖಂಡ ಕರ್ನಾಟಕ ರಾಜ್ಯ ನಿರ್ಮಾಣ ಪರಿಷತ್ತು ಮತ್ತೆ ತನ್ನ ಚಳುವಳಿಯನ್ನು ಶುರು ಮಾಡಿತು. ಅದಕ್ಕೆ ಮುಖ್ಯಮಂತ್ರಿಯಾಗಿದ್ದ ಎಸ್ ನಿಜಲಿಂಗಪ್ಪನವರು ಜನಾಭಿಪ್ರಾಯವನ್ನ ಸಂಗ್ರಹಿಸಿದರು. ಈ ಎಲ್ಲ ಜನರ ಜನಾಭಿಪ್ರಾಯ ಮೈಸೂರು ಎಂಬ ಹೆಸರು ಬೇಡ, ಕರುನಾಡು ಅಥವಾ ಕರ್ನಾಟಕ ಇಡಬೇಕು ಎಂಬುದೇ ಆಗಿತ್ತು. ಆದರೆ ನಿಜಲಿಂಗಪ್ಪನವರ ಕಾಲಾವಧಿಯಲ್ಲಿ ಈ ಕನಸು, ಈ ಕೆಲಸ ಸಾಧ್ಯವಾಗಲಿಲ್ಲ. ನಂತರ 1973ರಲ್ಲಿ ದೇವರಾಜ್ ಅರಸರವರು ಮುಖ್ಯಮಂತ್ರಿಯಾದಾಗ ಮೈಸೂರು ಎಂಬ ರಾಜ್ಯಕ್ಕೆ ಕರ್ನಾಟಕ ಎಂದು November 1ರಂದು ನಾಮಕರಣ ಮಾಡಿದರು. ಹಂಪಿಯಲ್ಲಿ ದೀಪ ಬೆಳಗಿಸುವುದರ ಮೂಲಕ ಈ ಹೊಸ ರಾಜ್ಯವನ್ನು ಜಯಚಾಮರಾಜ್ ಒಡೆಯರ್ ಉದ್ಘಾಟಿಸಿದರು ಮತ್ತು ಕರ್ನಾಟಕಕ್ಕೆ ಆಯುಷ್ಯವಂತಾಗಲಿ, ಆರೋಗ್ಯವಂತಾಗಲಿ, ಭಾಗ್ಯವಂತ ನಾಡಾಗಲಿ ಎಂದು ಹಾರೈಸಿದರು.
ಬೆಂಗಳೂರು ಈ ಕರ್ನಾಟಕದ ಅಧಿಕೃತ ರಾಜಧಾನಿಯಾಯಿತು. 1955ರಲ್ಲಿ ಬೆಂಗಳೂರಿನಲ್ಲಿ ವಿಧಾನಸೌಧವನ್ನು ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿಯಾಗಿದ್ದಾಗ ನಿರ್ಮಿಸಿದರು. ನಾಗೇಂದ್ರ ಸ್ಥಪತಿ ಇದರ ಶಿಲ್ಪಿ. ಭಾರತದಲ್ಲಿಯೇ ಅತ್ಯಂತ ಸುಂದರವಾದ ಶಾಸಕಾಂಗವೆಂದರೆ ಅದು ಕರ್ನಾಟಕದ ವಿಧಾನಸೌಧ ಎಂದೇ ಹೇಳಬಹುದು. ಈ ಕಾರಣಕ್ಕಾಗಿಯೇ ಪ್ರತಿ ವರ್ಷ November 1ರಂದು ನಾವೆಲ್ಲ ಕರ್ನಾಟಕ ರಾಜ್ಯೋತ್ಸವವನ್ನು ಕನ್ನಡ ರಾಜ್ಯೋತ್ಸವವಾಗಿ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಇದು ಕನ್ನಡ ರಾಜ್ಯೋತ್ಸವದ ಒಂದು ಮಹತ್ವ ಆಗಿದೆ ಅಂತ ಹೇಳ್ಬೋದು. ಇಂಥ ಒಂದು ಸುಂದರ ನಾಡು ಉಳಿಸಿಕೊಂಡು ಬೆಳೆಸಿಕೊಂಡು ನಾವೆಲ್ಲರೂ ಹೋಗಬೇಕಾಗಿದೆ. ಇದೇ ನೋಡಿ ಬೆಂಗಳೂರಿನಲ್ಲಿ ಇರ್ತಕ್ಕಂತಹ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯನವರು ನಿರ್ಮಿಸಿರುವಂತಹ ನಾಗೇಂದ್ರ ಸ್ಥಪತಿಯ ಕಲ್ಪನಾ ಕನಸಾಗಿರುವಂತಹ ಈ ಒಂದು ಭವ್ಯವಾದ ಸೌಧ ಭಾರತದಲ್ಲಿಯೇ ಅತ್ಯಂತ ಸುಂದರವಾದ ವಿಧಾನಸೌಧ ಆಗಿದೆ. ಕರ್ನಾಟಕದ ಈ ವಿಧಾನಸೌಧ ನಮ್ಮ ಒಂದು ಹೆಮ್ಮೆಯ ಶಾಸಕಾಂಗವಾಗಿದೆ.
ಮತ್ತೊಮ್ಮೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.